ಪ್ರಶಸ್ತಿ ನಮ್ಮ ಪೌರಾಯುಕ್ತರಿಗೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳ್ತಾ ಇದಾರೆ ನೋಡಿ ನಮ್ಮ ಪೌರಾಯುಕ್ತರು ನಮ್ಮ ಆತ್ಮೀಯ ಸ್ನೇಹಿತರು ಪ್ರಶಸ್ತಿ ಅವ್ರು ಕೊಟ್ಟಿರುವಂಥದ್ದು ಎಲ್ಲ ಒಂದ್ ಕಡೆ ಸ್ವಲ್ಪ ಸಂತೋಷ ಆದರೆ ಇನ್ನೊಂದು ಕಡೆ ಬಹಳ ದುಃಖ ಆಗ್ತಾ ಇದೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಕಮಿಷನರ್ ಸಾಹೇಬರು ಇಂಥಂಥ ವ್ಯಕ್ತಿ ಅಲ್ಲ ಅವರು ಹೀ ಇಸ್ ನಾಟ್ ಆ್ಯನ್ ಆರ್ಡಿನರಿ ಪರ್ಸನ್ ಹೀಸ್ ಎಕ್ಸ್ಟ್ರಾ ಎಕ್ಸ್ಟ್ರಾರ್ಡಿನರಿ ಪರ್ಸನ್ ಅಂದರೆ ವಿಭಿನ್ನ ರೀತಿಯಲ್ಲಿರುವಂಥವರು ಅವರು ತಮಗೆಲ್ಲ ತಿಳಿದಿದೆಯೋ ಇಲ್ವೋ ನಮ್ಮ ಹತ್ತಿರದಿಂದ ನೋಡಿರೋದು ಡಿ ಸಿ ಸಾಹೇಬ್ರಿಗೆ ಮಾತಾಡ್ತಾರೆ ಎ ಸಿ ಸಾಹೇಬ್ರ್ ಮಾತಾಡ್ತಾರೆ ಎಸ್ ಪಿ ಸಾಹೇಬ್ರು ಮಾತಾಡ್ತಾರೆ ಡಿ ಎಸ್ ಪಿ ಸಾಹೇಬ್ರು ಮಾತಾಡ್ತಾರೆ ಎರಡು ಜಿಲ್ಲೆಗಳಲ್ಲಿರುವಂಥ ಮಂತ್ರಿಗಳ್ ಮಾತಾಡ್ತಾರೆ ಮೆಮ್ ಎಲ್ ಎಗಳು ಮಾತಾಡ್ತಾರೆ ಯು ಟಿಗಳು ಮಾತಾಡ್ತಾರೆ ಎಲ್ಲಿ ಬೇಕು ಎಲ್ಲ ಆಫೀಸ್ ಲಿಂಕ್ ಇದೆ ಅವರಿಗೆ ಎ ಸಿ ಸಾಹೇಬರು ಡಿ ಸಿ ಸಾಹೇಬರು ಕೊಟ್ಟಿರೋವಂಥ ಪ್ರಶಸ್ತಿ ಎಲ್ಲ ಒಂದು ಕಡೆ ಒಂದು ನೋವು ನನಗೆ ಅವ್ರಿಗೆ ಸಿ ಎಮು ಪ್ರಶಸ್ತಿ ಕೊಡಬೇಕಂತ ನಾನು ಕೇಳ್ಕೊಳ್ತೀನಿ ಸಿ ಎಮ್ ಎ ಕೊಡಬೇಕಾಗಿರೋದು ಅವ್ರಿಗೆ ಯಾಕಂದರೆ ಎಕ್ಸ್ಟ್ರಾ ಎಕ್ಸ್ಟ್ರಾಡಿನರಿ ಪರ್ಸನ್ ಆಗಿರೋಂಥದ್ರಿಂದ ಇಷ್ಟೆಂಥ ಇಷ್ಟೆಲ್ಲ ಸಮಸ್ಯೆಗಳು ಚಿಂತ ಮಾಡಲಿ ಮೊದಲಿಂದ ಇದ್ದು ಬಂದಿರೋಂಥ ಕಮಿಷನರ್ಸ್ ಯಾರು ಸಮಸ್ಯೆಗಳು ಆಲಿಸಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ ಅದರಿಂದ ನಮ್ಮ ಕಮಿಷನರ್ ಬಂದು ಸಮಸ್ಯೆಗಳು ಆಲಿಸ್ಬಿಟ್ಟಿದ್ದಾರೆ ಕೋಟಾಂತ ರೂಪಾಯಿ ಟ್ಯಾಕ್ಸ್ಗಳು ಕಲೆಕ್ಟ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಯಾರೋ ಒಬ್ರು ಹೇಳ್ತಾ ಇದ್ರು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡಿದ್ದರೆ ಖರ್ಚು ಮಾಡ್ತಾ ಇದ್ರೆ ಏನಾಗತ್ತೆ ಸರ್ ಅಂತ ಕೇಳ್ದ ನಮ್ಮ ಪ್ರಶ್ನೆ ಏನಪ್ಪ ಹಂಗೆ ಉಳಿದ್ಕೊಳತ್ತೆ ಅಂತ ಹೇಳಿದ್ರು ಅದೇ ರೀತಿ ನಿಮ್ಮ ಮುನ್ಸಿಪಾಲ್ಟಿಯಲ್ಲಿ ಖರ್ಚು ಮಾಡಿದೆ ಸಂಬಳಗಳು ಕೊಡದೆ ಆ ಸಮಯದಲ್ಲೆಲ್ಲ ಕೋಟಾನಂದ ರೂಪಾಯಿ ತೋರಿಸ್ತಿದ್ದಾರೆ ನೀವು ಬೇಕಾದ ಸ್ಟೇಟ್ಮೆಂಟ್ ತೊಗೊಂಡು ನೋಡ್ಬೋದು ಅಂತ ಹೇಳಿದರು ಅವೆಲ್ಲ ನಂಗೆ ಗೊತ್ತಿಲ್ಲಪ್ಪ ಅಂತ ಹೇಳಿದೆ ಆದರೆ ನಾನು ಹೇಳೋಕೆ ಇಷ್ಟೇ ಇಷ್ಟಪಡ್ತೀನಿ ನಮ್ಮ ಕಮಿಷನರ್ ಸಾಹೇಬ್ರಿಗೆ ಸಿ ಎಮ್ ಇಂದ ಪ್ರಶಸ್ತಿ ಸಿಗಬೇಕು ನಾನು ಹೇಳಿದ್ದೆ ಸರ್ಕಾರ ಏನು ಪ್ರಶಸ್ತಿ ಕೊಡತ್ತಾ ಅಂತ ಕೊಟ್ಟಿದ್ದೆ ಸಂತೋಷ ಆದರೆ ಡಿ ಸಿ ಅವರು ಎ ಸಿ ಅವರು ಕೊಟ್ಟಿರೋದೆಲ್ಲ ಒಂದು ಕಡೆ ದುಖಾನ್ ನನಗೆ ಸಂತೋಷ ಏನಂದರೆ ಸಿ ಎಮ್ ಲೆವೆಲಲ್ಲಿ ಕೊಡಬೇಕು ಅವ್ರ ಪ್ರಶಸ್ತಿ ಅಂತ ಯಾಕಂದ್ರೆ ಮತ್ತೆ ಇನ್ನೊಂದು ಯಾರೋ ಲಾಯರ್ಸು ಮೊನ್ನೆ ಕೋರ್ಟ್ಗೆ ಹೋಗುವಾಗ ಹೇಳ್ಕೊಳ್ತಾ ಇದ್ರು ಎ ಸಿ ಅವರು ಡಿ ಸಿ ಅವರು ಏನೋ ಪ್ರಶಸ್ತಿಗಳು ಕೊಡೋಕೆ ಬರೋಲ್ಲ ಇಂಥದ್ದು ರಿಪಬ್ಲಿಕ್ ಡೇ ದಿವಸ ಅಂತ ಲೀಗಲಿ ಏನು ಬರಲ್ಲ ಅಂತ ಇದ್ದರು ಅದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು ಆ ಸಮಯದಲ್ಲಿ ನಾನು ಹೋಗಿದ್ದು ನಮ್ಮದೇನು ಪರ್ಸನಲ್ ಮಾತಾಡೋಕ್ಕೆ ಅಲ್ಲಿ ಕೋರ್ಟ್ ಹತ್ರ ಆ ವಿಚಾರ ನನಗೆ ಹೇಳಿದ್ರು ಸರ್ ಅದ್ರ ಬಗ್ಗೆ ಇನ್ನ ಮಾಹಿತಿ ಇಲ್ಲ ಅಷ್ಟು ಅದರ ಬಗ್ಗೆ ಗೊತ್ತಿಲ್ಲ ಸರ್ ಅಂತ ಹೇಳಿದವ್ರು ಲಾಯರ್ ಸಾಹೇಬ್ರಿಗೆ ಅದರಿಂದ ಇವೆಲ್ಲ ಚರ್ಚೆಗಳು ನಡೀತಾ ಇದೆ ನನ್ನ ಅಭಿಪ್ರಾಯ ನಮ್ಮ ಆತ್ಮೀಯ ಸ್ನೇಹಿತರು ಏನು ಕಮಿಷನರ್ ಚಲಪತಿ ಅವರು ಇದ್ದಾರೆ ಅವರಿಗೆ ಏನು ಈ ಪ್ರಶಸ್ತಿ ಇದೆ ಎಲ್ಲ ಒಂದು ಕಡೆ ನಮಗೆ ದುಃಖ ಆಗ್ತಾ ಇದೆ ಸಂತೋಷ ಯಾವಾಗಂದ್ರೆ ಸಿ ಎಂ ಲೆವೆಲಲ್ಲಿ ಅವ್ರ ಪ್ರಶಸ್ತಿ ಕೊಟ್ಟರೆ ಸಂತೋಷ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ